ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ RAGHAVENDRA. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನಾವು ಅನೇಕ ಥರದ ವಿಧ ವಿಧವಾದ ಮೆಡಿಸಿನ್ಸ್ ವಿಡಿಯೋಗಳು ನೋಡಿರ್ಬೋದು ಮತ್ತು ಆಯುರ್ವೇದ ಔಷಧಿ ಗಿಡಮೂಲಿಕೆಗಳು ನೋಡಿದ್ದೀವಿ. ನಿಜ ಸ್ನೇಹಿತರೆ, ಇದು ಚಿಕ್ಕ ಮಕ್ಕಳ ಸಿರಪ್, ಅಂದರೆ ಕೆಮ್ಮಿನ ಕಫದ ಸಿರಪು. ತುಂಬ ಕೆಮ್ಮಿರುತ್ತೆ ಮಕ್ಕಳಿಗೆ, ತುಂಬ ಕಫ ಇರುತ್ತೆ. ನಾವು ಎಲ್ಲೆಲ್ಲೋ ತೋರಿಸ್ತೀವಿ, ಯಾವ್ಯಾವ ಡಾಕ್ಟ್ರ್ ತೋರಿಸ್ತೀವಿ, ಎಲ್ಲೆಲ್ಲೋ ಕಡೆಯಿಂದ ತೋರಿಸ್ತೀವಿ. ಯಾವುದೇ ಕಡೆಯಿಂದಲೂ ಗುಣ ಆಗದಿರೋ ಕಾರಣದಿಂದ ನಾವು ಮತ್ತೊಂದು ಆಯುರ್ವೇದ ಔಷಧಿಯನ್ನು ಮಾಡಿ ಅದರ ಮುಖಾಂತರವಾದ ಅದರ ಪ್ರಯೋಜನಗಳನ್ನು ಮಾಡಿರುವ ವ್ಯಕ್ತಿಗಳ ಕಡೆಯಿಂದ ತಿಳ್ಕೊಂಡು ಇದನ್ನು ನಿಮಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಈ ಸೊಪ್ಪನ್ನು ನೋಡೋದಕ್ಕೆ ಕೆಲವರು ಹೇಳ್ತಾರೆ, ಏನಪ್ಪ ಇದು ಸೀಮೆಎಣ್ಣೆ ಗಿಡ ಅಂತಾರೆ, ಇಲ್ಲ ತುಳಸಿ ಗಿಡ ಅಂತಾರೆ, ಇಲ್ಲ ತುಳಸಿ ಸೊಪ್ಪು ಅಂತಾರೆ, ಏನೋ ನಾನಾ ಥರದ ಸೊಪ್ಪುಗಳು ಕರೀತಾರೆ ಹೆಸರಿಗೆ ನಿಜ. ಆದರೆ ಇದರ ಬಗ್ಗೆ ರಿಸರ್ಚ್ ಮಾಡಿ ಇದರ ಬಗ್ಗೆ ಈ ಸೊಪ್ಪು ಕುಪ್ಪೆ ಸೊಪ್ಪು ಅಂತಾರೆ. ಈ ಸೊಪ್ಪಿನ ಹೆಸರು ಬಂದು ಕುಪ್ಪೆ ಸೊಪ್ಪು, ಅಂದರೆ ಕುಪ್ಪೆ ಸೊಪ್ಪು ಅಂತ ಕರೀತಾರೆ. ಇದು ನೋಡೋದಕ್ಕೆ ಅದರಲ್ಲಿ ತುಂಬ ತುಳಸಿ ಎಲೆ ಥರನೇ ಇರುತ್ತೆ, ತುಳಸಿ ಹೂವಿನ ಥರನೇ ಬಿಟ್ಟಿರ್ತದೆ. ಮತ್ತು ಹೂವು ಕುಪ್ಪೆ ಅಂದರೆ ಬುಟ್ಟಿ ಹಾಕೋದ್ರಲ್ಲಿ ಹೂವಿನ ಆಕಾರ ಇರುತ್ತೆ ಮತ್ತು ಅರ್ಶಿನ ಕಲರ್ ಇರುತ್ತೆ ಹೂವು. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಇಂಗ್ಲೀಷ್ ಮೆಡಿಸನ್ಗೆ ಮೊರೆ ಹೋಗಿದ್ದೀವಿ ನಿಜ. ಆದರೆ ಮೊರೆ ಹೋಗಿದ್ದಾಗ ಅದರಿಂದ ಯಾವುದೇ ಥರ ಅವರು ನಮಗೆ ರಿಸಲ್ಟ್ ಬರ್ತಿರೋ ಕಾರಣದಿಂದ ಈ ಥರ ಕುಪ್ಪೆ ಸೊಪ್ಪನ್ನು ತೊಗೊಂಬಂದು ಮನೆಯಲ್ಲಿ, ಅಂದರೆ ಈ ಸೊಪ್ಪು ತುಂಬ ಕಡೆ ಹುಡುಕ್ತೆ ಮಾಡಿ ಸ್ನೇಹಿತರೆ, ನಾನು ಹುಡುಕ್ತೆ, ಈ ಸೊಪ್ಪು ಸಿಗಲೇ ಇಲ್ಲ. ಕೆಲವು ಭಾಗದಲ್ಲಿ ಸಿಗುತ್ತೆ, ಕೆಲವೊಂದು ಏರಿಯಾದಲ್ಲಿ ಇರುತ್ತೆ. ತುಂಬ ಜಾಗದಲ್ಲಿ ಹುಡುಕ್ಬೇಕು, ಈ ಸೊಪ್ಪು ಸಿಗಲ್ಲ. ಸಿಕ್ಕಿರೆ ಆ ಸೊಪ್ಪನ್ನು ಸೇವ್ ಮಾಡ್ಕೊಳ್ಳಿ ಮತ್ತು ಅದರ ಬೀಜವನ್ನು ತೊಗೊಂಬಂದು ಮನೆಯ ಸುತ್ತಮುತ್ತ ಮತ್ತು ನಿಮ್ಮ ಹೊಲದ ಬಗದಿಯಲ್ಲಿ, ಹೊಲದ ಜಾಗದಲ್ಲಿ ಆ ಬೀಜವನ್ನು ಹಾಕ್ಕೊಂಡು ಸೊಸಿ ಬೆಳೆಸ್ಕೊಳ್ಳಿ, ತುಂಬ ಒಳ್ಳೆಯದು. ಪ್ಯೂರ್ ಆರ್ಗಾನಿಕ್ ಸೊಪ್ಪು. ಈ ಸೊಪ್ಪಿನಿಂದ ಉಪಯೋಗ ಏನಂದರೆ ಸ್ನೇಹಿತರೆ, ಮಕ್ಕಳು ಅಂದರೆ 3 ವರ್ಷದಿಂದ ಒಂದು 10 ವರ್ಷದ ಮಕ್ಕಳುವರೆಗೂ ಕೆಮ್ತಾನೇ ಇರ್ತಾರೆ, ತುಂಬ ಕಫ ಇರುತ್ತೆ. ಆ ಕಫ ಇರೋ ಟೈಮ್ನಲ್ಲಿ ಬೆಳಗಿನ ಜಾವ ಅವ್ರ ಮಗು ಎದ್ದೇಳೋಕ್ಕಿಂತ ಮುಂಚೆನೇ 4ರಿಂದ 5 ಎಲೆ ಮತ್ತು ತುಳಸಿ ಎಲೆ, ಬಿಳಿ ತುಳಸಿ ಆಗ್ಬೋದು ಅಥವಾ ಕರೆ ತುಳಸಿ ಆಗ್ಬೋದು, 4ರಿಂದ 5 ಎಲೆ ಮತ್ತು ಈ ಕುಪ್ಪೆ ಸೊಪ್ಪಿನ ಎಲೆಯನ್ನು ಚೆನ್ನಾಗಿ ಅರೆದುಬಿಟ್ಟು ಅದನ್ನು ಕಷಾಯ ಮಾಡ್ಕೊಂಡು ಸೋಸ್ಕೊಂಬಿಟ್ಟು ಆ ರಸವನ್ನು ಬೆಳಗಿನ ಜಾವ ಆ ಮಗು ಎದ್ದ ತಕ್ಷಣವೇ ನೀರು ಕುಡಿಯೋಕ್ಕಿಂತ ನೀರು ಮುಟ್ಟೋಕ್ಕಿಂತ ಮುಂಚೆ ಕುಡಿಸ್ಬಿಟ್ರೆ ಒಂದು 10 ನಿಮಿಷಕ್ಕೆ ಫುಲ್ಲು ವಾಮಿಟ್ ಆಗುತ್ತೆ ಸ್ನೇಹಿತರೆ. ಎದೆಯಲ್ಲಿರುವ ಗೂಡು ಮತ್ತು ಕಫ ಎಷ್ಟಿರುತ್ತೆ ಕಫ ಅದೆಲ್ಲ ಹೊರಗಾಕ್ಬಿಡ್ತೈತೆ. ಅದು ಮಾಡಿರೋದನ್ನ ನಮ್ಮ ರೈತರು ಮಾಡಿರೋದನ್ನು ನಾನು ನೋಡಿದ್ದೀನಿ ಸ್ನೇಹಿತರೆ. ಮಾಡಿರೋದು ತುಂಬ ಒಳ್ಳೆಯದಾಗಿದೆ. ಆ ಕಫನೂ ಕೂಡ ಮುಂದೆ ತೋರಿಸ್ತೀನಿ, ಅಲ್ಲಿ ಕೊನೆಯದಲ್ಲಿ ಕಫ ಎಲ್ಲ ಹೊರಗಡೆ ಆಗಿದೆ ಮಾಡಿ ಸ್ನೇಹಿತರೆ. ಕಫ ಎಲ್ಲ ಫುಲ್ಲು ಆಚೆ ಬಂದಿದೆ. ತುಂಬ ಒಳ್ಳೆಯದು ಆಯುರ್ವೇದ ಔಷಧಿ ಕುಪ್ಪೆ ಸೊಪ್ಪು. ಈ ಕುಪ್ಪೆ ಸೊಪ್ಪು ಎಲ್ಲಾದರೂ ಕಾಣಿಸಿದ್ರೆ ಸೇವ್ ಮಾಡ್ಕೊಳ್ಳಿ, ಈ ಗಿಡನ ಹಾಳು ಮಾಡ್ಕೊಂಬೇಡಿ, ಬೆಳೆಸ್ಕೊಳ್ಳಿ. ಮತ್ತು ಈ ಗಿಡನೆಲ್ಲರೂ ನೋಡಿರೆ ನೀವು ಅದು ಬೀಜ ತೊಗೊಂಬಂದು ಮನೇಲಿ ಬೆಳ್ಕೊಳ್ಳಿ. ತುಂಬ ಆಯುರ್ವೇದ ಔಷಧಿ ಕುಪ್ಪೆ ಸೊಪ್ಪು.
ಮತ್ತೆ ಇನ್ನೂ ತನ್ನದೇ ತರವಾದ ಒಳ್ಳೊಳ್ಳೆ ವೀಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಹೇಳ್ತಾ ಇರ್ತೀನಿ. ನೋಡಿ, ನಿಮ್ಮ ಅನಿಸಿಕೆ ಕಮೆಂಟ್ಸ್ ಹಾಕಿ ಮತ್ತು ಆದಷ್ಟು ಜನ ರೈತ ಬಂದವ್ರಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ಸ್ ಹಾಕಿ ರೂಪದಲ್ಲಿ ತಿಳಿಸಿ. ಒಳ್ಳೊಳ್ಳೆ ವೀಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ. ಪ್ಯೂರ್ ಆರ್ಗಾನಿಕ್ ಕುಪ್ಪೆ ಸೊಪ್ಪು ಇದು, ನ್ಯಾಚುರಲ್ಸ್. ನಾನೇ ಕಣ್ಣಲ್ಲೇ ನೋಡಿರುವುದು ಮತ್ತು ಕೈಯಲ್ಲೇ ನಾನೇ ಮುಡ್ತಾ ಇರೋದು ನೋಡಿ ಸ್ನೇಹಿತರೆ. ಚೆನ್ನಾಗಿದೆ ಸೊಪ್ಪು ಇದು. ಇದು ನಾನೇ ಕಿತ್ಕೊಂಬಂದು ಕೊಟ್ಟಿದ್ದೆ ಒಬ್ಬ ನಮ್ಮ ರೈತ ಬಾಂಧವರ ಸ್ನೇಹಿತರಿಗೆ. ಅವ್ರ ಮನೆಯಲ್ಲಿ ಮಾಡಿದ್ದಾರೆ, ಒಳ್ಳೆಯದಾಗಿದೆ, ಗುಣ ಆಗಿದೆ ಕಫ. ಈಗ ಮಗು ಚೆನ್ನಾಗಿ ಊಟ ಮಾಡ್ತಿದೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.